Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಗೈಸ್, ನಾಳೆ ಬಂದು vaikuntaekadashi ಇದೆ ಅಲ್ವಾ? ಅಂದರೆ ಮುಕ್ಕೋಟಿ ಏಕಾದಶಿ ಅಂತ ಕರೀತಾರೆ. ಈ ಏಕಾದಶಿಗಳಲ್ಲಿ ಗೈಸ್, ಈ vaikuntaekadashi ಅನ್ನೋದನ್ನ ತುಂಬಾನೇ ಪವಿತ್ರವಾದ ಪುಣ್ಯ ದಿನ ಅಂತಾನೆ ಹೇಳ್ತಾರೆ, ಆಯ್ತಾ? ಯಾಕಪ್ಪ ಅಂತಂದ್ರೆ ವಿಷ್ಣು ಮುಕ್ಕೋಟಿ ದೇವರುಗಳು ವಿಷ್ಣು ದೇವರನ್ನ ಅಂದ್ರೆ ಉತ್ತರ ದ್ವಾರದ ಮೂಲಕ ಪ್ರದರ್ಶನ ಮಾಡ್ತಾರೆ ಅಂತ ಹೇಳ್ತಾರೆ ನಾಳೆ, ಆಯ್ತಾ? ಸ್ವರ್ಗದ ಬಾಗಿಲು ಕೂಡ ತೆರೆಯುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಇದಕ್ಕೆ ತುಂಬಾನೇ ವೈಶಿಷ್ಟ್ಯತೆಯನ್ನ ಕೊಡ್ತಾರೆ, ತುಂಬಾನೇ ಪ್ರಾಮುಖ್ಯತೆ ಇದೆ ಇದಕ್ಕೆ, ಓಕೆನಾ? ಸೊ ಹಾಗಾಗಿ ನೀವು ನಾಳೆ ಕೆಲವೊಂದು ನಿಯಮಗಳನ್ನ ಯಾವ್ಯಾವ ರೀತಿ ಪಾಲಿಸಬೇಕು ಅನ್ನೋದನ್ನ ನಾನು ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೀನಿ, ಆಯ್ತಾ? ಅದ್ರದ್ದು ಎಲ್ಲಾದ್ರೂ ಬೇಕಾದ್ರೆ ನಾನು ಲಿಂಕನ್ನ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಹಾಗೆಯೇ ನಾಳೆ ನೀವು ನಾನು ಹೇಳೋ ಒಂದು ಎಲೆ ಮೇಲೆ ದೀಪನ ನೀವು ಹಚ್ಚಿದ್ರ ಅಂತಂದ್ರೆ, ಹಾಗೇನೆ ತುಳಸಿ ಗಿಡದಲ್ಲಿ ನಾನು ಹೇಳುವಂಥ ಒಂದು ವಸ್ತುವನ್ನು ನೀವು ಬಚ್ಚಿಟ್ರೆ ನಿಜವಾಗ್ಲೂ ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ಸಮಸ್ಯೆ ಇದ್ರೂ ಕೂಡ ಖಂಡಿತವಾಗ್ಲೂ ಅದು ದೂರ ಆಗುತ್ತೆ, ಓಕೆನಾ? ಅದು ಯಾವ ರೀತಿ ಮಾಡಬೇಕು, ಏನು ಮಾಡಬೇಕು ಅನ್ನೋದನ್ನ ನಾನು ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀನಿ. ಅದನ್ನು ಬೇಕಾದ್ರೆ ನಾನು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಒಮ್ಮೆ ಚೆಕ್ ಮಾಡ್ಕೊಳ್ಳಿ ಅದನ್ನು. ಗೈಸ್, ಏನಪ್ಪ ಅಂತಂದರೆ ಇವತ್ತಿನ ಟಾಪಿಕಲ್ಲಿ ನಾನು <coughs> ಇವತ್ತಿನ ಟಾಪಿಕಲ್ಲಿ ನೀವು ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರ, ಆಯಿತಾ? ನಾಳೆ ಶುಕ್ರವಾರ ಬೇರೆ ಇದೆ, ತುಂಬಾ ಪರಮ ಪವಿತ್ರವಾದ ನಮ್ಮ ಲಕ್ಷ್ಮೀ ತಾಯಿಯ ದಿನ ಅಲ್ವಾ? ಶುಕ್ರವಾರ ಬಂದು ನಾವು ಲಕ್ಷ್ಮೀ ತಾಯಿನ ತುಂಬಾ ಪೂಜೆ ಮಾಡಿ ಪುರಸ್ಕಾರ ಮಾಡಿ ಲಕ್ಷ್ಮೀ ದೇವಿನ ನಮ್ಮ ಮನೆಗೆ ಕರ್ಸ್ಕೊಳ್ತೀವಿ ಅಲ್ವಾ? ಸೊ ಹಾಗಾಗಿ ತುಂಬಾ ಪ್ರಾಮುಖ್ಯತೆಯನ್ನು ಕೊಡ್ತೀವಿ. ಶುಕ್ರವಾರ ದಿನ, ಶುಕ್ಲ ಪಕ್ಷ ದಿನ ಈ ಏಕಾದಶಿ ಬಂದಿರೋದ್ರಿಂದ ವಿಷ್ಣು ದೇವರಿಗೆ ತುಂಬಾನೇ ಪ್ರಿಯವಾದದ್ದು ಅಂತಲೇ ಹೇಳ್ಬೋದು, ಆಯ್ತಾ? ಅಂದರೆ ಏಕಾದಶಿ ಅಂದರೆ ತುಂಬಾನೇ ವಿಷ್ಣು ದೇವರಿಗೆ ತುಂಬಾನೇ ಇಷ್ಟ. ಸೊ ಹಾಗಾಗಿ ನಾನು ಹೇಳುವಂಥ ಈ ಕೆಲವೊಂದು ವಸ್ತುಗಳನ್ನ ನೀವು ಅಕ್ಕಿಯ ಒಳಗಡೆ ಇಟ್ಟರೆ ನಿಜವಾಗ್ಲೂ ನಿಮ್ಮ ಮನೆಯಲ್ಲಿ ಧನ ಸಂಪತ್ತು ಜಾಸ್ತಿ ಆಗುತ್ತೆ, ಸಂಪತ್ತನ್ನೋದು ನಿಮಗೆ ಹೆಚ್ಚುತ್ತಾ ಹೋಗುತ್ತೆ. ಹಾಗೆಯೇ ಯಾವುದೇ ರೀತಿ ನಿಮಗೆ ಸಮಸ್ಯೆಗಳು ಇದ್ರೂ ಕೂಡ, ಈಗ ಎಕ್ಸಾಂಪಲ್ ಹಣದ ಕೊರತೆ ತುಂಬ ಇರುತ್ತೆ ನಿಮ್ಮ ಮನೆಯಲ್ಲಿ, ಆಯಿತಾ? ಎಷ್ಟೇ ದುಡಿದ್ರೂ ಕೂಡ ನೀವು ನಿಮಗೆ ಸಾಕಾಗ್ತಾ ಇರೋದಿಲ್ಲ. ಈ ಕೈಯಲ್ಲಿ ಅಂದರೆ ಈ ಕೈಲಿ ಮುಟ್ಟಿದ್ದು ಈ ಕೈಲಿ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಇರೋದಿಲ್ಲ, ಆಯಿತಾ? ಈ ಕೈಲಿ ನೀವು ದುಡ್ಡನ್ನ ಈಸ್ಕೊಳ್ತೀರಾ, ಇನ್ನೊಂದು ಸ್ವಲ್ಪ ಹೊತ್ತಿಗೆ ಈ ಕೈಯಿಂದ ಎರಡು ಕೈಯಿಂದಲೂ ಕೂಡ ನಿಮಗೆ ದುಡ್ಡು ಅನ್ನೋದು ಇರೋದಿಲ್ಲ. ಅಂದರೆ ಕೈಯಲ್ಲಿ ದುಡ್ಡು ಅನ್ನೋದು ನಿಲ್ಲಲ್ಲ ನಿಮಗೆ, ಆಯಿತಾ? ಸೊ ಈ ಥರ ಪ್ರಾಬ್ಲಮ್ ಆಗ್ತಿದ್ರೆ, ಹಾಗೆಯೇ ಹಣಕಾಸಿನ ಸಮಸ್ಯೆ, ಹಾಗೆಯೇ ಸಾಲ ಬಾಧೆ ಇದ್ದರೆ, ಪ್ರತಿಯೊಂದು ಆರೋಗ್ಯ ಸಮಸ್ಯೆ ಏನೇ ಇದ್ರೂ ಕೂಡ ನಿಮಗೆ ನಿಜವಾಗ್ಲೂ ಅತಿ ಶೀಘ್ರದಲ್ಲೇ ನಿಮಗೆ ಫಲಿತಾಂಶ ಅನ್ನೋದು ಕೊಡುತ್ತೆ, ಆಯಿತಾ? ಸೊ ಹಾಗಾಗಿ ಅಕ್ಕಿ ಅಂತಂದರೆ ಅನ್ನಪೂರ್ಣೇಶ್ವರಿ ದೇವಿಗೆ ಹೋಲಿಸ್ತೀವಿ ಅಲ್ವಾ? ಸೊ ಆ ಅಕ್ಕಿ ಒಳಗಡೆ ಯಾವ ಒಂದು ವಸ್ತುನ ಇಟ್ಟರೆ ನಿಜವಾಗ್ಲೂ ನಿಮ್ಮ ಮನೆ ಏಳಿಗೆ ಆಗುತ್ತೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ನಾಳೆ ನೀವು ಪೂಜೆ ಎಲ್ಲ ಆದಮೇಲೆ ಬೇಕಾದರೆ ನೀವು ಅದನ್ನು ಅಕ್ಕಿ ಒಳಗಡೆ ನೀವು ಅದನ್ನು ಇಡ್ಬೋದು, ಸರಿನಾ? ಸೊ ಅದಕ್ಕಿಂತ ಮುಂಚೆ ಅದು ಯಾವ್ಯಾವ ವಸ್ತುಗಳನ್ನ ಇಡಬೇಕು ಅಂತ ಹೇಳೋಕ್ಕಿಂತ ಮುಂಚೆ ನಿಮಗೆ ಗೊತ್ತಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದಿರೋರು ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈಗ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ನನ್ನ ಧನ್ಯವಾದಗಳನ್ನ ತಿಳಿಸ್ತೀನಿ. ಹಾಗೆಯೇ ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ಓಕೆ, ಬನ್ನಿ ಅದು ಯಾವ ರೀತಿ ಏನು ಇಡಬೇಕು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ ಗೈಸ್? ಏನಪ್ಪ ಅಂತಂದರೆ ವರ್ಷದಲ್ಲಿ ತುಂಬಾ ಏಕಾದಶಿ ಬರುತ್ತೆ ಅಲ್ವಾ? ಅದರಲ್ಲಿ ಬಂದು ಈ vaikuntaekadashi ಅನ್ನೋದು ತುಂಬಾನೇ ಪವಿತ್ರವಾದದ್ದು, ಪುಣ್ಯ ದಿನ ಅಂತಾನೆ ಹೇಳ್ಬೋದು, ಆಯ್ತಾ? ತ್ರಿಮೂರ್ತಿಗಳೊಂದಿಗೆ ನಮ್ಮ ವಿಷ್ಣುದೇವ ಭೂಲೋಕಕ್ಕೆ ಬಂದು ಉತ್ತರ ದ್ವಾರದ ಮೂಲಕ ಭಕ್ತಾದಿಗಳಿಗೆ ಪ್ರದರ್ಶನ ಮಾಡ್ತಾರೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾಳೆ ಬಂದು ವಿಷ್ಣುದೇವ ಹಾಗೆ ಲಕ್ಷ್ಮೀ ತಾಯಿ ನಮ್ಮ ಭೂಲೋಕಕ್ಕೆ ಬಂದು ನಮ್ಮ ಮನೆಗೆ ಎಲ್ಲಾರ ಮನೆಗೂ ಸಂಚಾರ ಮಾಡಿ ಯಾರ ಮನೆಯಲ್ಲಿ ತುಂಬಾನೇ ತೃಪ್ತಿ ಅಂತ ಅನಿಸುತ್ತೋ ಆ ಮನೆಯಲ್ಲಿ ಆ ಮನೆಗೆ ಒಳ್ಳೇದು ಮಾಡಿ ಹೋಗ್ತಾರೆ, ಆಯಿತಾ? ಸೊ ಹಾಗಾಗಿ ನೀವು ನಿಮಗೆ ಯಾವುದೇ ಒಂದು ಸಮಸ್ಯೆಯಲ್ಲಿ ನೀವು ಬಳಲ್ತಿದ್ರೆ ಅದರಿಂದ ದೂರ ಬರಬೇಕು, ನಮ್ಮ ಮನೆಯಲ್ಲಿ ಇರುವಂಥ ಸಂಕಷ್ಟಗಳೆಲ್ಲ ದೂರ ಆಗಬೇಕು ಅಂತಂದರೆ ನಾನೀಗ ಹೇಳುವಂಥ ಕೆಲಸನ ನೀವು ಮಾಡಬೇಕಾಗತ್ತೆ, ಆಯಿತಾ? ನಾಳೆ ಬೆಳಿಗ್ಗೆ ಬೇಗನೆ ಎದ್ದೇಳಿ, ಬೇಗ ಎದ್ದು ನೀವು ಅಂದರೆ ಸೂರ್ಯ ಉಡೋಕ್ಕಿಂತ ಮುಂಚೆನೇ ನೀವು ಪೂಜೆನ ಮುಗಿಸ್ಕೊಳ್ಬೇಕು, ಆಯಿತಾ? ಆದಷ್ಟು ವಿಷ್ಣು ದೇವರಿಗೆ ಬಂದು ಹಳದಿ ಬಣ್ಣದ ಪುಷ್ಪ ಅಂದರೆ ತುಂಬಾ ಇಷ್ಟ, ಆಯಿತಾ? ಹಾಗೆಯೇ ಲಕ್ಷ್ಮೀ ದೇವಿಗೆ ಬಂದು ಕೆಂಪು ಬಣ್ಣದ ಪುಷ್ಪ ಅಂದರೆ ತುಂಬಾ ಇಷ್ಟ. ಆದಷ್ಟು <coughs> ನೀವು ಹಳದಿ ಬಣ್ಣದ ಪುಷ್ಪನೇ ಅಂದರೆ ಹೂವುಗಳನ್ನ ನೀವು ದೇವರಿಗೆ ಅರ್ಪಿಸಿ. ಹಾಗೆಯೇ ನೀವು ಪೂಜೆ ಮಾಡಬೇಕಾದ್ರೆ ಹಳದಿ ಬಣ್ಣದ ಬಟ್ಟೆನ ನೀವು ಹಾಕೊಳ್ಬೇಕಾಗತ್ತೆ. ಅಕಸ್ಮಾತ್ ನಿಮ್ಮ ಹತ್ರ ಹಳದಿ ಬಣ್ಣದ ಬಟ್ಟೆ ಇಲ್ಲ ಅಂತಂದರೆ ನೀವು ಹಸಿರು ಬಣ್ಣ ಇಲ್ಲ ಕೆಂಪು ಬಣ್ಣದ ಬಟ್ಟೆನ ನೀವು ಆರಾಮಾಗಿ ಧರಿಸ್ಬೋದು, ಓಕೆನಾ? ಏನೂ ತೊಂದರೆ ಇಲ್ಲ. ಆದರೆ ವಿಷ್ಣು ದೇವರಿಗೆ ಬಂದು ತುಂಬಾ ಹಳದಿ ಬಣ್ಣದ ಬಟ್ಟೆ ಅಂದರೆ ತುಂಬ ಇಷ್ಟ ಅಲ್ವಾ? ಸೊ ಹಾಗಾಗಿ ನೀವು ಆ ಬಟ್ಟೆನ ಬಳಸಿದ್ರೆ ತುಂಬಾ ಒಳ್ಳೆಯದಾಗತ್ತೆ, ಓಕೆನಾ? ದೇವ್ರಿಗೆ ಎಲ್ಲರಿಗೂ ಅಂದರೆ ಸ್ನಾನ ಮಾಡ್ಕೊಳ್ಳಿ, ಮನೆಯೆಲ್ಲ ಫುಲ್ಲು ಫಸ್ಟ್ ಕ್ಲೀನ್ ಮಾಡ್ಕೊಳ್ಳಿ, ಆಯಿತಾ? ಹಿಂದಿನ ದಿನನೇ ನೀವು ಹೂವು ಏನೇನು ಬೇಕು ಪೂಜೆಗೆ ಎಲ್ಲ ನೀವು ಸಂಜೆನೇ ನೀವು ತೊಗೊಂಡೋಗಿ ಇಡ್ಸ್ಕೊಂಬಿಡಿ ಮನೆಯಲ್ಲಿ, ಓಕೆನಾ? ನಾಳೆ ಬೆಳಿಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆ ಎದ್ದು ಬೇಗನೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಬೇಕಾದ್ರೆ ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ನೀವು ಸ್ನಾನ ಮಾಡೋದ್ರಿಂದ ತುಂಬಾ ಒಳ್ಳೆಯದು, ಆಯಿತಾ? ಆಮೇಲೆ ಬಂದು ದೇವ್ರದ್ದು ಫೋಟೋಗಳೆಲ್ಲ ಒರೆಸ್ಕೊಳ್ಳಿ. ಅಂದರೆ ವಿಷ್ಣು ಸ್ವರೂಪವಾದ ದೇವ್ರುಗಳು ಅಂತಂದರೆ ವೆಂಕಟೇಶ್ವರ ಸ್ವಾಮಿ ಆಗಿರಬಹುದು, ಕೃಷ್ಣ ಆಗಿರ್ಬೋದು, ನಿಮ್ಮ ಮನೆಯಲ್ಲಿ ಯಾವ ಫೋಟೋಗಳಿದೆ ಅದೆಲ್ಲ ಕ್ಲೀನಾಗಿ ನೀವು ಒರೆಸ್ಕೊಳ್ಳಿ. ಒರೆಸ್ಕೊಂಡು ಇದನ್ನು ಹಾಕಿ ಗಂಧನ ಹಾಕಿ ಹಾಗೆಯೇ ಅರಿಶಿನ ಕುಂಕುಮ ಹಾಕ್ಬಿಟ್ಟು ನೀವು ಹೂವುಗಳನ್ನು ಮುಡಿಸ್ಬೇಕಾಗತ್ತೆ. ವೆಂಕಟೇಶ್ವರ ಸ್ವಾಮಿಗೆ ಬಂದು ತುಳಸಿ ಹಾರ ಅಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ತುಳಸಿ ಹಾರನ ಹಾಕಿದ್ರೆ ನೀವು ತುಂಬಾ ಒಳ್ಳೆಯದಾಗತ್ತೆ. ಇದ್ರ ಜೊತೆಗೆ ನಾಳೆ ತುಪ್ಪದ ದೀಪನ ಹಚ್ಚೋದಂತೂ ದಯವಿಟ್ಟು ಮರೆಯೋಕ್ಕೆ ಹೋಗ್ಬೇಡಿ, ಆಯಿತಾ? ಯಾಕಂದರೆ ಮಾತೆ ಮಹಾಲಕ್ಷ್ಮಿಗೆ ತುಪ್ಪ ದೀಪ ಅಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ತುಪ್ಪದ ದೀಪನ ಹಚ್ಚಬೇಕಾಗತ್ತೆ. ಇದ್ರ ಜೊತೆಗೆ ಗಾಯ್ಸ್ ಪಚ್ಚ ಕರ್ಪೂರ ಬರುತ್ತೆ ನೋಡಿ, ಆ ಪಚ್ಚ ಕರ್ಪೂರನ ನೀವು ಆರತಿ ಮಾಡಿ ದೇವರಿಗೆ, ವಿಷ್ಣು ದೇವರಿಗೆ ಪಚ್ಚ ಕರ್ಪೂರ ಅಂದರೆ ತುಂಬಾ ಪ್ರಿಯವಾದದ್ದು. ಸೊ ಹಾಗಾಗಿ ಪಚ್ಚ ಕರ್ಪೂರದಿಂದ ದೇವರಿಗೆ, ವಿಷ್ಣು ದೇವರಿಗೆ ಅಂದರೆ ವಿಷ್ಣು ಸ್ವರೂಪವಾದ ಯಾವ ದೇವ್ರನ್ನ ನೀವು ಇಟ್ಕೊಂಡಿದ್ದೀರಾ ಆ ದೇವ್ರಿಗೆ ನೀವು ಪಚ್ಚ ಕರ್ಪೂರದಿಂದ ಆರತಿ ಮಾಡೋದನ್ನ ದಯವಿಟ್ಟು ಮರೆಯೋಕ್ಕೆ ಹೋಗ್ಬೇಡಿ, ಓಕೆನಾ? ಇದೆಲ್ಲ ಮುಗಿಸ್ಕೊಂಡು ಗೈಸ್, ನಾನು ಒಂದು ಎಲೆ ಮೇಲೆ ದೀಪನ ಹಚ್ಚಿ ಆ ದೀಪದೊಳಗಡೆ ಕೆಲವೊಂದು ವಸ್ತುಗಳನ್ನ ಹಾಕಿ ಅಂತ ಹೇಳಿದ್ದೀನಿ. ಅದನ್ನು ನೀವು ಮಾಡಲೇಬೇಕಾಗತ್ತೆ, ಯಾಕಂದರೆ ತುಂಬಾ ಒಳ್ಳೇದಾಗುತ್ತೆ. ಸೊ ಹಾಗಾಗಿ ಒಳ್ಳೇದಾಗುತ್ತೆ ಅಂತಂದರೆ ನಾವು ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ ಅಲ್ವಾ? ಸೊ ಹಾಗಾಗಿ ಅದನ್ನು ಮಾಡಬೇಕಾಗತ್ತೆ. ಜೊತೆಗೆ ತುಳಸಿಗೂ ಅಷ್ಟೇ ಕ್ಲೀನಾಗಿ ಹೂವೆಲ್ಲ ಮುಡಿಸಿ, ಹೊಸ್ಲಿಗೂ ಅಷ್ಟೇ ಕ್ಲೀನಾಗಿ ಹೂವೆಲ್ಲ ಮುಡಿಸಿ, ಅರಿಶಿನ ಕುಂಕುಮ ಎಲ್ಲ ಹಾಕಿ, ಹಾಗೆಯೇ ರಂಗೋಲೆಲ್ಲ ಹಾಕಿ ನೀವು ಕ್ಲೀನಾಗಿ ಬಂದು ದೀಪನ ಹಚ್ಚಬೇಕಾಗತ್ತೆ. ಹಚ್ಬಿಟ್ಟು ಗಾಯ್ಸ್ ನೀವು ಯಾವುದಾದ್ರೂ ಒಂದು ಇದು ಬೆಲ್ಲದ ಪಾನಕ ಬರುತ್ತೆ ನೋಡಿ, ಆ ಬೆಲ್ಲದ ಪಾನಕನ ನೀವು ನೈವೇದ್ಯಕ್ಕೆ ಇಟ್ಟರೆ ತುಂಬಾ ಒಳ್ಳೇದಾಗತ್ತೆ ನಾಳೆ, ಆಯಿತಾ? ಅದನ್ನು ಮಾಡ್ಕೊಳ್ಳಿ, ಮರಿಬೇಡಿ. ಜೊತೆಗೆ ಗಾಯ್ಸ್ ಇದೆಲ್ಲ ಪೂಜೆ ಎಲ್ಲ ಮುಗಿಸಾದ್ಮೇಲೆ ಕೆಲವೊಬ್ಬರು ಉಪವಾಸ ಮಾಡ್ತಾರೆ, ಆಯಿತಾ? ನಾಳೆ ಬಂದು ಉಪವಾಸ ಮಾಡಿದ್ರೆ ತುಂಬಾ ಒಳ್ಳೆಯದು. ಬಟ್ ಕೆಲವೊಬ್ಬರಿಗೆ ಉಪವಾಸ ಮಾಡೋಕ್ಕಂತೂ ಆಗೋದಿಲ್ಲ, ಯಾಕಂದರೆ ಅಷ್ಟು ಶಕ್ತಿ ಇರೋದಿಲ್ಲ ಅವರಿಗೆ. ಉಪವಾಸ ಮಾಡ್ತೀನಿ ಅನ್ನೋರು ಗೈಸ್ ನೀವೇನು ಮಾಡಬೇಕು ಅಂತ ಅಂದರೆ ಈರುಳ್ಳಿ ಬೆಳ್ಳುಳ್ಳಿ ಹಾಕಬಾರ್ದು, ಆಯಿತಾ? ಆ ಥರ ನೀವು ಊಟನ ತೊಗೊಳ್ಬೇಕಾಗತ್ತೆ. ಮತ್ತು ಅನ್ನನ ನೀವು ತೊಗೊಳಂಗಿಲ್ಲ ನಾಳೆ, ಸರಿನಾ? ಇದ್ರ ಜೊತೆಗೆ ಹಣ್ಣು, ಹಾಲು, ಹಂಪ್ಲು ಈ ಥರದ್ದು ಇದ್ದರೆ, ಅಂದರೆ ಹಣ್ಣು, ಹಾಲು, ಹಂಪ್ಲು ಈ ಥರ ನೀವು ತೊಗೊಂಡು ನಾಳೆ ದಿನನ ಕಳೆದ್ರೆ ತುಂಬಾ ಒಳ್ಳೇದಾಗತ್ತೆ. ಆಮೇಲೆ ಯಾವುದೇ ಕಾರಣಕ್ಕೂ ನೀವು ನಾಳೆ ಮನೆಯಲ್ಲಿ ನಿದ್ದೆನ ಮಾಡಬಾರ್ದು. ಉಪವಾಸ ಮಾಡೋರು ದಯವಿಟ್ಟು ನಿದ್ದೆನ ಮಾಡೋಕ್ಕೆ ಹೋಗ್ಬೇಡಿ. ಸೂರ್ಯೋದಯಕ್ಕಿಂತ ಮುಂಚೆ ಪೂಜೆನೆಲ್ಲ ಮುಗಿಸ್ಕೊಂಡು ನಾಳೆ ಉಪವಾಸ ಮಾಡಿ. ಜೊತೆಗೆ ಅಂದರೆ ವೆಂಕಟೇಶ್ವರ ದೇವರು, ಇಲ್ಲ ಅಂತಂದರೆ ವಿಷ್ಣು ದೇವರು, ಯಾವುದು ದೇವರು ನಿಮ್ಮ ಮನೆ ಹತ್ರ ಹತ್ರ ಇದೆ ಆ ದೇವ್ರಿಗೆ ಹೋಗಿ ನಮಸ್ಕಾರ ಮಾಡಿ ಹಣ್ಣು ಕಾಯಿ ಕೊಟ್ಟು ಪೂಜೆ ಮಾಡಿಸಿ ನಾಳೆ ಬನ್ನಿ, ತುಂಬಾ ಒಳ್ಳೇದಾಗುತ್ತೆ ಗೈಸ್. ಯಾಕಂದರೆ ತುಂಬಾ ಪರಮ ಪವಿತ್ರವಾದ ದಿನ, ನಮ್ಮ ಕಷ್ಟಗಳನ್ನೆಲ್ಲ ನಾವು ದೂರ ಮಾಡ್ಕೊಳ್ಳುವಂಥ ದಿನ ನಾಳೆ, ಆಯಿತಾ? ನೀವು ಯಾವುದೇ ರೀತಿ ಈ ರೀತಿ ನಾನು ಹೇಳುವಂಥ ಕೆಲವೊಂದು ನಿಯಮಗಳನ್ನ ನೀವು ಪಾಲಿಸಿ ನಾಳೆ ಅಂದರೆ ಪೂಜೆನ ಮಾಡೋದ್ರಿಂದ ನಿಮ್ಗೆ ಏನೇ ಕಷ್ಟ ಇದ್ದರೂ ನೀವು ದೇವ್ರ ಹತ್ರ ಕೇಳ್ಕೊಳ್ಳಿ, ಸರಿನಾ? ಕೇಳ್ಕೊಂಡು ನಮ್ಗೆ ಈ ಥರ ಕಷ್ಟ ಇದೆ ಕಣಪ್ಪ, ನಮ್ಗೆ ಈ ಥರ ಪರಿಹಾರ ಕೊಡು ಅಂತ ನೀವು ನಾಳೆ ಕೇಳಿಕೊಂಡು ನೀವು ಪೂಜೆ ಮಾಡಿದ್ರೆ ನಿಜವಾಗ್ಲೂ ಅತಿ ಶೀಘ್ರವಾಗಿ ನಿಮಗೆ ಫಲ ಅನ್ನೋದು ಸಿಕ್ಕೇ ಸಿಗುತ್ತೆ, ಆಯಿತಾ? ಸೊ ಹಾಗಾಗಿ ದಯವಿಟ್ಟು ಯಾರು ಕೂಡ ಇದನ್ನು ಮಿಸ್ ಮಾಡೋಕ್ಕೆ ಹೋಗಬೇಡಿ. ಹಾಗೆಯೇ ಹಳದಿ ಬಣ್ಣದ ಬಟ್ಟೆನ ಧರಿಸ್ಕೊಳ್ಳಿ. ಹಾಗೆಯೇ ಹಳದಿ ಬಣ್ಣದ್ದು ಬಳೆಗಳನ್ನ ತೊಟ್ಕೊಂಡು ನೀವು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೇದಾಗತ್ತೆ, ಓಕೆನಾ? ಈ ಥರ ದೇವಸ್ಥಾನಕ್ಕೆಲ್ಲ ಹೋಗಿದ್ದು ಬನ್ನಿ. ಬಂದಾದ್ಮೇಲೆ ಗೈಸ್ ನೀವು ಇವಾಗ ಹೇಳ್ತೀನಿ ನಿಮಗೆ ಅಕ್ಕಿ ಒಳಗಡೆ ಏನಾಗಬೇಕು ಅಂತ. ಅಕ್ಕಿ ಅಂತ ಅನ್ನೋದು ತುಂಬಾ ಪರಮ ಪವಿತ್ರವಾದದ್ದು, ಆಯಿತಾ? ನಮಗೆ ಏನಂದರೆ ಗೈಸ್, ಊಟದಲ್ಲಿ ಡೈಲಿ ಸ್ವಲ್ಪ ನಮಗೆ ಅನ್ನ ತಿನ್ನಿಲ್ಲ ಅಂದರೆ ಸಮಾಧಾನ ಅಂತೂ ಆಗಲ್ಲ, ಆಯಿತಾ? ಬೇರೆ ಏನೇ ತಿಂದರೂ ಕೂಡ ನಮಗೆ ಅನ್ನನ ತಿಂದರೆ ಸಮಾಧಾನ ಆಗುವಷ್ಟು ಬೇರೆ ಯಾವುದೇ ನಮಗೆ ತಿಂದರೂ ಕೂಡ ಸಮಾಧಾನ ಆಗಲ್ಲ ಅಲ್ವಾ? ಸೊ ಹಾಗಾಗಿ ಅನ್ನಪೂರ್ಣೇಶ್ವರಿ ದೇವಿ ಕೂಡ ನಮ್ಮ ಅಡುಗೆ ಮನೆಯಲ್ಲಿ ನೆಲೆಸಿರ್ತಾಳೆ, ಅಕ್ಕಿನಲ್ಲಿ ನೆಲೆಸಿರ್ತಾಳೆ. ಸೊ ಹಾಗಾಗಿ ನೀವು ನಾಳೆ ಅಕ್ಕಿ ಡಬ್ಬದ ಒಳಗಡೆ ಏನೇನು ಹಾಕಬೇಕು ಅಂತ ನಾನು ನಿಮಗೆ ಹೇಳ್ತೀನಿ, ಆಯಿತಾ? ವಿಷ್ಣು ದೇವರಿಗೆ ಅರಿಶಿನ ಹಳದಿ ಬಣ್ಣ ಅಂದರೆ ತುಂಬಾ ಇಷ್ಟ ಅಲ್ವಾ? ಸೊ ಹಾಗಾಗಿ ಒಂದು ಬಿಳಿ ಬಟ್ಟೆನ ತಗೊಳ್ಳಿ ನೀವು ಫಸ್ಟು, ಓಕೆನಾ? ಬಿಳಿ ಬಟ್ಟೆನ ತಗೊಂಡು ಅದನ್ನು ಫುಲ್ಲು ಅರಿಶಿನ ಬಟ್ಟೆ ಥರ ಮಾಡ್ಕೊಳ್ಳಿ. ಅಂದರೆ ಅರಿಶಿನ ಎಲ್ಲ ಲೇಪಿಸ್ಬಿಟ್ಟು ಅದಕ್ಕೆ ಫುಲ್ಲು ಅರಿಶಿನ ಬಟ್ಟೆನ ಮಾಡ್ಕೊಳ್ಬೇಕಾಗತ್ತೆ. ಮಾಡಿಕೊಂಡು ಗಾಯ್ಸ್ ಅದ್ರ ಒಳಗಡೆನೆ ನೀವು ಅರಳಿ ಮರದ ಎಲೆ ಬರುತ್ತೆ ಅಲ್ವಾ? ಅರಳಿ ಮರದ ಎಲೆನಲ್ಲಿ ಗಾಯ್ಸ್ ಬ್ರಹ್ಮ, ವಿಷ್ಣು, ಮಹೇಶ್ವರ ಹಾಗೆಯೇ ಮುಕ್ಕೋಟಿ ದೇವರುಗಳು ನೆಲೆಸಿರ್ತಾರೆ ಅಂತ ಹೇಳ್ತಾರೆ ಅರಳಿ ಮರದ ಎಲೆನಲ್ಲಿ. ಸೊ ಹಾಗಾಗಿ ಅರಳಿ ಮರದ ಎಲೆನ ತೊಗೊಂಡು ಬನ್ನಿ. ಎಲ್ಲ ಅಂದರೆ ಸಿಗುತ್ತಲ್ವಾ, ಈ ಹಳ್ಳಿ ಕಡೆ ಎಲ್ಲ ಬೇಗನೆ ಸಿಗುತ್ತೆ. ಎಲ್ಲಿ ಸಿಗುತ್ತೆ ಅದನ್ನು ಅಲ್ಲಿ ತೊಗೊಂಡು ಬನ್ನಿ. ತೊಗೊಂಡು ಬಂದು ನೀವು ನಾಳೆ ಇದನ್ನು ಕಡಾಖಂಡಿತವಾಗ್ಲೂ ಮಾಡಿ ಗಾಯ್ಸ್. ಈ ಪರಿಹಾರನ ನಿಜವಾಗ್ಲೂ ನಿಮ್ಮ ಮನೆಯಲ್ಲಿ ಯಾವುದೇ ಸಂಕಷ್ಟ ಇದ್ರೂ ಕೂಡ ದೂರ ಆಗುತ್ತೆ, ಓಕೆನಾ? ಅರಳಿ ಮರದ ಎಲೆನ ತೊಗೊಂಡು ಬಂದು ಆ ಅರಳಿ ಮರದ ಎಲೆ ಅಂದರೆ ಹಳದಿ ಬಟ್ಟೆ ಮಾಡ್ಕೊಂಡಿರ್ತೀರಲ್ಲ, ಹಳದಿ ಬಟ್ಟೆ ಒಳಗಡೆ ಅರಳಿ ಮರದ ಎಲೆ, ಹಾಗೆಯೇ 5 ರೂಪಾಯಿದು ಒಂದು ಕಾಯಿನ್ನ ಹಾಕಿ, ಹಾಗೆಯೇ ಅದ್ರ ಜೊತೆಗೆ ಸ್ವಲ್ಪ ಪಚ್ಚಕರ್ಪೂರ, ಹಾಗೆಯೇ ಅರಿಶಿನ ಮತ್ತು ಕುಂಕುಮ ಸ್ವಲ್ಪ ಅದ್ರ ಮೇಲೆ ಹಾಕಿ, ಒಂದು ಲವಂಗ, ಒಂದು ಏಲಕ್ಕಿ, ಓಕೆನಾ? ಇಷ್ಟನ್ನು ಹಾಕ್ಬಿಟ್ಟು ಗೈಸ್ ನೀವು ಅದನ್ನು ಒಂದು ಗಂಟು ಕಟ್ಕೊಳ್ಳಿ. ಗಂಟು ಕಟ್ಬಿಟ್ಟು ನೀವು ಅದನ್ನು ನೀವು ಅಕ್ಕಿ ಒಳಗಡೆ ಅದನ್ನು ಇಡಬೇಕಾಗತ್ತೆ, ಆಯಿತಾ? ಹಾಗೆ ಅಕ್ಕಿ ಇಟ್ಬಿಟ್ಟು ಅಕ್ಕಿನ ನೀವು ಯೂಸ್ ಮಾಡಿ, ಏನೂ ತೊಂದರೆ ಇಲ್ಲ, ಅದು ತುಂಬಾ ಒಳ್ಳೆಯದು, ಏನೂ ತೊಂದರೆ ಅಂತೂ ಆಗೋದಿಲ್ಲ. ಅಕ್ಕಿ ಖಾಲಿ ಆದಮೇಲೆ ನೀವು ಬೇಕಾದರೆ ಅದ್ರ ಒಳಗಡೆಗೆ ಅಕ್ಕಿನ ತುಂಬ್ತಾ ತುಂಬ್ತಾ ಹೋಗ್ಬೋದು. ಆದರೆ ಒಂದು ತಿಂಗಳವರೆಗೂ ಅದು ಅಕ್ಕಿ ಒಳಗಡೆನೇ ಇರಬೇಕು ಅದು, ಸರಿನಾ? ಒಂದು ತಿಂಗಳಾದಮೇಲೆ ನೀವು ಅದನ್ನು ತೆಗೆದ್ಬಿಟ್ಟು ಯಾವುದಾದ್ರೂ ಒಂದು ಅರಳಿ ಮರದ ಹತ್ರನೋ, ಇಲ್ಲ ಅಂತಂದರೆ ಯಾರು ಓಡಾಡದೇ ಇರೋ ಜಾಗ ಅಂತಂದರೆ ಯಾವುದಾದ್ರೂ ಹಸಿರು ಗಿಡದ ಹತ್ರನೋ ಆ ಥರ ತೊಗೊಂಡೋಗ್ಬಿಟ್ಟು ನೀವು ಅದನ್ನು ಒಂದು ತಿಂಗಳಾಗಬೇಕು. ಈಗ ನಾಳೆ ಇಡ್ತೀರ ಅಲ್ವಾ, ನೆಕ್ಸ್ಟು ನಾಳೆಗೆ ಒಂದು ತಿಂಗಳಿಗೆ ನೀವು ಅದನ್ನು ತೊಗೊಂಡೋಗ್ಬಿಟ್ಟು ಎಲ್ಲಾದರೂ ಅದನ್ನು ಹಾಕ್ಬಿಡಿ, ಆಯಿತಾ? ಹಾಕ್ಬಿಟ್ರೆ ತುಂಬಾ ಒಳ್ಳೆಯದಾಗುತ್ತೆ. ಈ ಥರ ನೀವು ಮಾಡೋದ್ರಿಂದ ಗಾಯ್ಸ್ ನಿಮ್ಮ ಮನೆಯಲ್ಲಿ ಸಂಪತ್ತು ಅನ್ನೋದು ದುಪ್ಪಟ್ಟಾಗುತ್ತೆ. ಯಾವುದೇ ಒಂದು ನೀವು ಸಮಸ್ಯೆಯಲ್ಲಿ ಬಳಲ್ತಾ ಇದ್ರೆ ಅಂತ ಅಂದರೆ ತುಂಬಾ ಕಷ್ಟಪಡ್ತಾ ಇರ್ತೀರಾ, ಹೋದ ವರ್ಷ ತುಂಬಾ ಕಷ್ಟಪಟ್ಟಿರ್ತೀರಾ, ಇಲ್ಲ ಅಂತಂದರೆ ಇಷ್ಟು ವರ್ಷ ಕಷ್ಟಪಡ್ತಾ ಬಂದಿರ್ತೀರಾ. ಸೊ ಹಾಗಾಗಿ ಎಲ್ಲರಿಗೂ ಕೂಡ ಒಳ್ಳೆಯದಾಗುತ್ತೆ. ಈ ಸಿದ್ಧಿಶಾಸ್ತ್ರದಲ್ಲಾಗಿರಬಹುದು, ಮನುಷ್ಯನ ಏಳಿಗೆಗೆ ಅಂತಾನೆ ಗಾಯ್ಸ್ ಪರಿಹಾರಗಳನ್ನ ಅಂದರೆ ಪರಿಹಾರಗಳನ್ನ ತಿಳಿಸ್ಕೊಟ್ಟಿರ್ತಾರೆ, ಸರಿನಾ? ಸೊ ಹಾಗಾಗಿ ಈ ರೀತಿ ಕೆಲವೊಂದು ಪರಿಹಾರಗಳನ್ನ ನಾವು ಮಾಡ್ಕೊಳ್ಳೋದ್ರಿಂದ ಮನೆ ಅನ್ನೋದು ಏಳಿಗೆ ಆಗುತ್ತೆ, ಅಭಿವೃದ್ಧಿ ಆಗುತ್ತೆ. ಈ ಥರ ನೀವು ಗಂಟನ್ನ ಕಟ್ಟಿ ನೀವು ಒಳಗಡೆ ಅಂದರೆ ಅಕ್ಕಿ ಒಳಗಡೆ ಇಡೋದ್ರಿಂದ ನಿಮ್ಮ ಮನೆಯಲ್ಲಿ ಸಂಪತ್ತು ಅನ್ನೋದು ಹೆಚ್ಚಾಗುತ್ತೆ. ಸಾಲದ ಬಾಧೆ ಏನಾದರೂ ಇದ್ದರೆ ಅದು ಕೂಡ ಕಮ್ಮಿ ಆಗ್ತಾ ಹೋಗುತ್ತೆ, ನಿವಾರಣೆ ಆಗುತ್ತೆ. ಹಾಗೆಯೇ ಆ ಮನೆ ಏಳಿಗೆ ಆಗುತ್ತೆ, ಆಯಿತಾ? ಒಂದು ನೆಗೆಟಿವ್ ಎನರ್ಜಿ ಅನ್ನೋದು ಹೊರಗಡೆ ಹೋಗಿ ಒಂದು ಪಾಸಿಟಿವಿಟಿ ಅನ್ನೋದು ಮನೆ ಒಳಗಡೆ ಬಂದು ನಿಮಗೆ ಎಲ್ಲ ಥರದಲ್ಲೂ ನಿಮಗೆ ಒಳ್ಳೆಯದನ್ನು ಮಾಡುತ್ತೆ. ಸೊ ಹಾಗಾಗಿ ನಾಳೆ ಇದನ್ನು ಯಾರು ಕೂಡ ಮಿಸ್ ಮಾಡಬೇಡಿ. ಹಾಗೆಯೇ ಧನ ಪ್ರಾಪ್ತಿ ಕೂಡ ಆಗುತ್ತೆ, ಧನ ಲಾಭ ಕೂಡ ಆಗುತ್ತೆ. ಯಾವುದೇ ಒಂದು ಸಂಕಷ್ಟದಲ್ಲಿ ನೀವು ಬಳಲ್ತಿದ್ರು ಕೂಡ ಈ ಒಂದು ಪರಿಹಾರದಿಂದ ನಿಜವಾಗ್ಲೂ ನೀವು ಮುಕ್ತಿನ ಪಡಿತೀರಾ, ಓಕೆನಾ? ಈ ಥರ ಮಾಡ್ಕೊಂಡು ಬನ್ನಿ ಗಾಯ್ಸ್, ಓಕೆನಾ? ನಾಳೆ ಅಂತೂ ದಯವಿಟ್ಟು ಯಾರು ಕೂಡ ಪದೇ ಪದೇ ಹೇಳ್ತಿದ್ದೀನಿ, ಸೂರ್ಯ ಉಡೋಕ್ಕಿಂತ ಮುಂಚೆನೇ ನೀವು ಪೂಜೆನ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಹಾಗೆಯೇ ಸಂಜೆ ಮೇಲೆ ಹೊಸ್ಲಿಗೆ 2 ದೀಪ, ಹಾಗೆಯೇ ತುಳಸಿ ಹತ್ರ ಒಂದು ದೀಪನ ಹಚ್ಬಿಟ್ಟು ಇಟ್ಟರೆ ತುಂಬಾ ಒಳ್ಳೆಯದಾಗುತ್ತೆ, ಆಯಿತಾ? ನಾಳೆ ದೇವರು ಬಂದು ಭೂಲೋಕಕ್ಕೆ ಬಂದು ಸಂಚಾರ ಮಾಡ್ತಾರೆ. ಸೊ ಎಲ್ಲರ ಮನೆಗೂ ಕೂಡ ದೇವರು ಪ್ರವೇಶ ಮಾಡೇ ಮಾಡ್ತಾರೆ. ಯಾರ ಮನೇಲಿ ತುಂಬ ಶುದ್ಧತೆ, ಹಾಗೆಯೇ ಶುಚಿ ಅನ್ನೋದು, ಹಾಗೆಯೇ ದೇವ್ರಿಗೆ ತುಂಬಾ ಪ್ರಿಯವಾದದನ್ನು ನಾವು ಇಟ್ಟು ಪೂಜೆ ಮಾಡಿರ್ತೀವಿ ಅಲ್ವಾ, ಅದನ್ನೆಲ್ಲ ನೋಡಿ ದೇವರಿಗೆ ನಿಜವಾಗ್ಲೂ ಸಂತೃಪ್ತಿಗೊಳ್ತಾನೆ ದೇವರು. ಹಾಗೆಯೇ ಲಕ್ಷ್ಮೀದೇವಿ ಕೂಡ ಸಂತೃಪ್ತಿಗೊಳ್ತಾರೆ. ಸೊ ಹಾಗಾಗಿ ನಾಳೆ ಕ್ಲೀನಾಗಿ ಎಲ್ಲರೂ ಕೂಡ ಪೂಜೆ ಮಾಡ್ಕೊಳ್ಳಿ. ಹಾಗೆಯೇ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನ ಮರಿಬೇಡಿ. ಲಕ್ಷ್ಮೀದೇವಿ ವಿಷ್ಣು ಸಮೇತ ನಮ್ಮ ಮನೆಗೆ ಬಂದು ನೆಲೆಸಮ್ಮ ಅಂತಲೂ ಕೂಡ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡ್ಬಹುದು. ಎಲ್ಲರಿಗೂ ಕೂಡ ದೇವರು ಲಕ್ಷ್ಮೀ ತಾಯಿಯಾಗಿ ವಿಷ್ಣು ದೇವ ಎಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ. ಈ ವರ್ಷ ನೀವು ಮುಟ್ಟಿದೆಲ್ಲ ಕೂಡ ಚಿನ್ನ ಆಗಲಿ. ನೀವು ಯಾವುದೇ ಒಂದು ಸಂಕಷ್ಟದಲ್ಲಿ ಬಳಲ್ತಿದ್ರು ಕೂಡ ದೇವರು ನಿಮಗೆ ಎಲ್ಲದರಲ್ಲೂ ಒಳಿತನ ಕೊಡಲಿ, ಒಳ್ಳೇದು ಮಾಡಲಿ, ನಿಮ್ಮ ಮನೆ ಏಳಿಗೆ ಆಗಲಿ, ಯಶಸ್ಸನ್ನು ಕಾಣಲಿ, ಹಾಗೆಯೇ ಒಂದು ಧನ ಪ್ರಾಪ್ತಿ ಕೂಡ ಆಗಲಿ ಅಂತ ನಾನು ಕೂಡ ಲಕ್ಷ್ಮೀ ತಾಯಿ ಹತ್ರ ಹಾಗೆ ವಿಷ್ಣು ದೇವನ ಹತ್ರ ನಾನು ಕೂಡ ಪ್ರಾರ್ಥನೆನ ಮಾಡ್ಕೊಳ್ತೀನಿ ಗೈಸ್, ಓಕೆನಾ? ನೀವು ನನ್ನ ಫ್ಯಾಮಿಲಿ ಅಂತ ಅಂದಮೇಲೆ ನಿಮ್ಮ ಕಷ್ಟಗಳು ನನ್ನ ಕಷ್ಟನೇ ಅಲ್ವಾ? ಸೊ ಹಾಗಾಗಿ ಕೆಲವೊಂದು ಪರಿಹಾರಗಳನ್ನ ತಿಳಿಸ್ಕೊಟ್ಟಿದ್ದೀನಿ. ಇದನ್ನೆಲ್ಲ ನೀವು ಮಾಡ್ಕೊಳ್ಳೋದ್ರಿಂದ ನಿಜವಾಗ್ಲೂ ತುಂಬಾ ಒಳ್ಳೇದಾಗುತ್ತೆ, ಓಕೆನಾ? ಓಕೆ ಗೈಸ್, ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. ಹಾಗೆಯೇ ಅಂದರೆ ಇವತ್ತಿನ ವಿಡಿಯೋ ನಿಮಗೆ ಉಪಯುಕ್ತ ಅಂತ ಅನಿಸಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ಹೊಸಬ್ರಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆಯೇ ಮುಂದೆ ನೆಕ್ಸ್ಟ್ ಹೊಸ ಇನ್ಫಾರ್ಮೇಷನ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ bye bye, see you, take care.